ಪ್ರೀತ್ಯಾಗ ಮೋಸಿಲ್ಲ ಗೆಳತಿ, ನಂಬು ನೀ ನನ್ನ. ನೀನು ಇಲ್ಲದ ನನ್ನ ಬದುಕು ಚಿತ್ತ ತಪ್ಪಿತು ನೋಡಿನ್ನ.
ಎಲ್ಲ ಹುಡುಗರು ಈ ರೀತಿ ಹೇಳುತ್ತಾರ ನೋಡಿಲ್ಲ. ನಿನ್ನ ಪ್ರೀತಿ ನಂಬಲು ಕಳ್ಳ ಹುಚ್ಚ ನಡೆಯಿಲ್ಲ.
ಓ ನನ್ನ ಗೆಳತಿ, ನೀ ನನ್ನ ನೋಡತಿ.
ಪ್ರೀತಿ ಮಾಡಿದ ಗೆಳೆಯ ಇಷ್ಟ ಕಲಿಬೇಕಾ? ನಿನ್ನ ಪ್ರೀತಿ ಮಾಡಿದ ಗೆಳೆಯ ನಂಗ ಮಾಡಬೇಕಾ?
ಮನಸ್ಸು ಕೆಡಿಸಿದಿ ನೀಗ.
ಪ್ರೀತಿ ಹುಟ್ಟಿಸಿದಿ ಮನದಾಗ.
ಮನಸ್ಸು ಕೆಡಿಸಿದಿ ನೀಗ, ಪ್ರೀತಿ ಹುಟ್ಟಿಸಿದಿ ಮನದಾಗ. ನನ್ನ ಹೃದಯದ ಅರಮನೆಗೆ ನೀನ ಗೆಳತಿ ಮಹಾರಾಣಿ. ನನ್ನ ಉಸಿರಿನ ಪ್ರತಿಕಣವು ನೀನ ಗೆಳತಿ ನೋಡಿನ್ನ.
ಏಳು ಜನ್ಮದ ಪುಣ್ಯ ಏನು ಸಿಕ್ಕಿ ನನಗೊಬ್ಬ ಸರದಾರ. ಪ್ರೀತಿ ಎಂಬ ಬಲೆಯ ಬೀಸಿ ಸೆಳೆದನು ನನ್ನ ಹತ್ತಿರ.
ಓ ಮಹಾರಾಣಿ, ನನ್ನ ರಗಿಣಿ, ಮಾವನ ಮಗಳ ಪ್ರೀತಿ ಮಾಡಿ ನನ್ನ ರಗಿಣಿ. ಸತ್ತರು ಸರಿಯಾದ ಕೈ ಬಿಡುವುದಿಲ್ಲ, ಆಣೆ ಮಾಡೀನಿ. ಬದುಕಿದ್ರೆ ನಿನ್ನ ಜೊತೆ ಬಾಳ್ತೀನಿ, ಸಾವಲು ನಿನ್ನ ನೆನೆತೀನಿ. ಬದುಕಿದ್ರೆ ನಿನ್ನ ಜೊತೆ ಬಾಳ್ತೀನಿ, ಸಾವಲು ನಿನ್ನ ನೆನೆತೀನಿ.
ಹೌದು ಮಾವ, ನಾನು ಒಪ್ಪಿನಿ ನೀನೆ ನನ್ನ ಪತಿಯಿಂದ. ಹೌದು ಮಾವ, ನಾನು ಒಪ್ಪಿನಿ ನೀನೆ ನನ್ನ ಪತಿಯಿಂದ. ಸಾಯುವ ಮಾತ ಯಾಕ ಆಗತಿ ಕೂಡಿ ಬಾಳೋಣ.
ಗೆಳತಿ ನಡೆಯನ್ನ ಹೋಗೋಣ, ಸಪ್ತಪದಿ ನಾವು ತುಳಿಯೋಣ. ಗೆಳತಿ ನಡೆಯನ್ನ ಹೋಗೋಣ, ಸಪ್ತಪದಿ ನಾವು ತುಳಿಯೋಣ. Okay, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಅಯ್ಯೋ, ಬರ್ಲಿ ಜೋರ ಚಪ್ಪಾಳೆ. ಯಾರ್ ಚಪ್ಪಾಳೆ ಹೊಡೆದಿಲ್ಲ, ನಿಮ್ಮ ನಿಮ್ಮ ಮನೆ ದೇವ್ರ ಹಾನಿ. ಆಡದ್ರ ಹೊಡ್ರಿ, ಬಿಡ್ರಿ. ಯಾರು ಚಪ್ಪಾಳೆ ಹೊಡೆದಿರಿ, ಆ ವಿಘ್ನ ವಿನಾಶಕ ನಿಮಗೆ ಆಯುಷ್ಯ, ಆರೋಗ್ಯ, ಸಿರಿ ಸಂಪತ್ತು ಕೊಟ್ಟು ಕಾಪಾಡ್ಲೇವ. ಯಾರ್ ಚಪ್ಪಾಳೆ ಹೊಡಿಲಾರ್ದ ಇಷ್ಟ ಹೇಳಿದ್ರು ಸುಮ್ಮ ಕೂತಿರಿ, ಆ ಭಗವಂತ ಲಗುನ ನಿಮ್ಮನ್ನ
ಏ ನೋಡ, ಹಿಂಗ್ಯಾಕ? ಏನಂದಿನಿ?
ಚಪ್ಪಾಳೆ ಹೊಡೆಯಂತ ಶಕ್ತಿ ಕೊಡ್ಲಿ ಅಂತ ನಾ ಹೋಗಿ ಕೇಳಿ ಬರ್ತೀನಿ ಸರ್.
ಹಂಗಾರೆ ಹೇಳು, ಪನಿ ಬಾಯಿ ತರಿಸಿದ್ದಿಲ್ಲ. ಓಕೆ.
ಜೋರಾದ ಚಪ್ಪಾಳೆ. ಈಗ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿ, ಜೀ ಕನ್ನಡ ವಾಹಿನಿಯ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಖ್ಯಾತಿಯ ಹೆಮ್ಮೆಯ ನೃತ್ಯಗಾರ್ತಿ.
ದಿಕ್ಕೇಡಿ.
ಇದು ದಿಕ್ಕೇಡಿ ಅಲ್ಲ ಅಣ್ಣ, ಡಿಕೇಡಿ. ದಿಕ್ಕೇಡೆ ಹೊಡಿತಳಕ್ಕೆ ಬಂದ.
ನೀವ್ ಹೇಳ್ರಿ.
ಜೀ ಕನ್ನಡ ವಾಹಿನಿಯ ಖ್ಯಾತ ಡಿಕೆಡಿ ಖ್ಯಾತಿ.
ಜೀ ಕನ್ನಡ ವಾಹಿನಿಯ ಖ್ಯಾತ ದಿಕ್ಕೇಡಿ.
ಅಣ್ಣ, ನಿಮ್ ಕಾಲಿಗೆ ನಮಸ್ಕಾರ ಅಣ್ಣ, ನೀವು ಕೂಡ್ಬಾರಿ. ವೇದಿಕೆ ಬರಮಾಡಿಕೊಳ್ಳೋಣ ತಂಡದ ನೃತ್ಯಗಾರ್ತಿ ನಮ್ಮ ವರ್ಷ ಫ್ರಮ್ ಹೊಸಪೇಟೆ.
ಧಾರವಾಡ.
ಓಕೆ, ಈಗ ಡ್ಯಾನ್ಸ್ ಇರುತ್ತೆ, ನೋಡಿ ಎಂಜಾಯ್ ಮಾಡಿ.
ಈ ಡ್ಯಾನ್ಸ್ ಮುಗ್ದಿಂದ ಮತ್ ಸವಾಲ್ ಅದಾವ್ರಿ, ನಾ ಯಾರು ಹೋಗ್ಬೇಡ್ರಿ. ವಿಶೇಷ ಬಂಗಾರ ಸಾಮಾನ, ಬೆಳ್ಳಿ ಸಾಮಾನ ಅದಾವು. ಒಂದ್ ತೊಂದ್ರ ಒಂದ್ ಫ್ರೀ. ಅಲ್ಲ, ಸವಾಲ್ ಸವಾಲ್. ನಾನು ಅನ್ನ.
ಓಕೆ.
ದಿಕ್ಕೇಡಿ.
ಗೆಳತಿ ಹೇಳಿದ್ದಳು, ಯಾವುದೇ ಕಾರಣಕ್ಕೂ ನೀ ನನಗೆ ಕೈ ಕೊಡಬೇಡ ಎಂದು. ಅದಕ್ಕಾಗಿ ಅವಳು
15,550 ರೀ. ಶಾಂತಯ್ಯ ಮುತ್ತಿನ ಮಠ.
ಶಾಂತಯ್ಯ ಮುತ್ತಿನ ಮಠ.
15,555.
15,501.
15,555 ರೀ.
15,555. ಮುತ್ತಿನ ಮಠ, ಶಾಂತಯ್ಯ ಮುತ್ತಿನ ಮಠ, ಶಾಂತಯ್ಯ ಮುತ್ತಿನ ಮಠ. ಕುಂಡ್ರಿ ಕುಂಡ್ರಿ.
ನಮ್ಮ ಹೋಗಾರ್ ಬ್ರದರ್ ಅವರು 16,001.
16,001 ಹೂಗಾರ್ ಅವರು 16,001. 18,001 ಸಂತೋಷ್ ಕುರಿ. 18,001 ಸಂತೋಷ್ ಕುರಿ.
ಸರ, ನೀವೊಂದು ಕೇಳ್ರಿ ಯಾವ್ದ್ರ.
ಅವ್ರು ಏನ್ ಪೊಲೀಸ್ ಸಾಹೇಬ್ರು ಕೇಳಂಗಿಲ್ಲ ಹೇಳ್ರಿ. ಎಲ್ಲ ಡಿಜಿಟಲ್ ಆಗೈತಿ, ಹಿಂಗಾಗಿ ಉಪಯೋಗ ಇಲ್ಲ ಅಂತ ಹೇಳ್ಬಿಟ್ಟಾರ ಅವ್ರು.
ಕೇಳ್ರಿ, ಕೇಳೋರಿದ್ರಿ ಕೇಳ್ರಿ ಅಣ್ಣ ಯಾರ.
18,001 ಸಂತೋಷ್ ಕುರಿ ಅವರು. ಏಕ್ ವಾರ್.
ಏ, ನಿಂಗ್ ಬ್ಯಾ ಬಿಡ, ನಡಕ್ ಬರೋದಿಲ್ಲ ನಿಂಗೆ.
ದೋನ್ ವಾರ್, ದೋನ್ ವಾರ್, ಅಡಿಚ್ ವಾರ್, ಪೌಣೆ ತೀನ್ ವಾರ್. ಕುಂಡ್ರಿ ತಂಗಿ, ಕುಂಡ್ರಿ ಬೇ, ಕುಂಡ್ರಿ ಕುಂಡ್ರಿ, ಕೆಳಗ್ ಕುಂಡ್ರಿ. ಕುಂಡ್ರಿ ತಂಗಿ, ಕುಂಡ್ರಿ ಬೇ.
ಅಣ್ಣ, ನನ್ನ ಹಾಡ ಕರ್ಸ್ಯಾರ ಸವಾಲ್.
ದೋನ್ ವಾರ್, ಅಡಿಚ್ ವಾರ್, ಪೌಣೆ ತೀನ್ ವಾರ್, ಸಂತೋಷನ ಕುರಿ ತೀನ್ ವಾರ್.
ಬರ್ಲಿ ಜೋರ ಚಪ್ಪಾಳೆ. Wow, super. Okay, ಈಗ ಮುಂದಿನದಾಗಿ ಮತ್ತೊಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ. ಇದು ನಿಮ್ಮ ಪ್ರೀತಿಯ ವಾದ್ಯಗೋಷ್ಠಿ ಕಲಾ ಸಿಂಚನ ಮೆಲೋಡಿಸ್ ಕಲಾ ತಂಡ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸಾದರ ನನ್ನ ಕಟ್ಟಿ ಬಡಿತ.
ಇನ್ನೊಂದಿಷ್ಟು.
ನಮ್ಮ
ಹಾಗೆ ಇನ್ನೊಂದು ವಿಶೇಷವಾದಂತಹ ಒಂದು ಸೂಚನೆ, ನಿಮಗೆ ಕೆಲವೊಂದು ಹಾಡು ಕೇಳುವಂತ ಅಪೇಕ್ಷೆಗಳಿರುತ್ತೆ. ಆದ್ರೆ ಇದೇ ವೇದಿಕೆ ಮೇಲೆ ಆಗಿರುವಂತಹ ಒಂದು ವಿಡಿಯೋನ ಈಗಾಗಲೇ ಯೂಟ್ಯೂಬ್ ನಲ್ಲಿ ನಾವು ಅಪ್ಲೋಡ್ ಮಾಡಿದ್ದೇವೆ. ಗೋಪಾಲ್ ಇಂಚಗೇರಿ ಯೂಟ್ಯೂಬ್ ಚಾನೆಲ್ ನಲ್ಲಿ ನಿಮ್ಮ ಯಾವುದೇ ಹಾಡುಗಳು ಬೇಕಾದ್ರೆ ಅಲ್ಲೇ ಕಮೆಂಟ್ ಕೊಡಬಹುದು.
ಅಲ್ಲೇ ಕಮೆಂಟ್ ಹಾಕ್ರಿ. ಇವ್ರ ಬಗ್ಗೆ ಏನಾರ ಪರ್ಸನಲ್ ಕೇಳೋದಿದ್ರೆ ಅಲ್ಲೇ ಕಮೆಂಟ್ ಹಾಕ್ರಿ.
ಚೆನ್ನಾಗಿ ಮಾತಾಡಬೇಡ. ಈ ವಿಡಿಯೋ ನನ್ನ ಮನೆಗೆ ಹೋಯ್ತಂದ್ರೆ ನಾಳೆ ಆಕೆ ಆ ಕಡೆ.
ಏ, ದಾಂಡಿಗೆ ಹೆದರಿಲ್ಲ, ದಾಳಿಗೆ ಹೆದರಿಲ್ಲ ಮತ್ತ.
ನಾ ಹೆದರ್ತೀನಿ, ನನಗ್ ಗೊತ್ತ, ನನ್ನ ತ್ರಾಸ ನನಗ್ ಗೊತ್ತೈತಿ.
ಅಲ್ಲೇ.
ಓಕೆ, ಇನ್ನೊಂದು ಗೀತೆ ಕೇಳಿ.
ಅಪೇಕ್ಷೆ ಮೇರೆ ಗೀತೆ. ಕೆಂಪನ ಬಣ್ಣ ಮರತ್ಯಾಕ ಕುಂತಾಳೋ ನನ್ನ. ಕಾಲೇಜ್ ಹೆಣ್ಣ ಕೆಂಪನ ಬಣ್ಣ ಮರತ್ಯಾಕ ಕುಂತಾಳೋ ನನ್ನ. ಹೊಡದರ ಹಾರ್ಣ ಗಿಡ್ಡಿ ಬರ್ತಿತ್ತಿ ನೀನ, ಹೊಳ್ಳಿ ನೋಡಿ ಹೊಡೆದಾಕಿ ಕಣ್ಣ. ಹೌದು ಹೌದು, ಲಡ್ಡ ಬಾ.